ಡಾಕ್ಟರ್ ಜಿ ಪರಮೇಶ್ವರ್ ಅವರ 74ನೇ ಬರ್ತ್ಡೇ ಇವತ್ತು. ಈ ಬರ್ತ್ಡೇನ ಸಾಹೇಬರು ಆಚರಿಸ್ಕೋಬಾರ್ದು ಅಂತೇಳಿ ದೇವ್ರ ಸನ್ನಿಧಿ ತಿರುಪತಿ ತಿಮ್ಮಪ್ಪ ಅವ್ರ ದರ್ಶನ ಪಡೆದು ಅಲ್ಲೇ ಆಚರಿಸ್ಬೇಕು ಅಂತೇಳಿ ಅವರು ಮತ್ತು ಅವ್ರ ಕುಟುಂಬ ಸಮೇತವಾಗಿ ಹೋಗಿದ್ದಾರೆ. ನಾನು ಅವ್ರ ಜೊತೆಯಲ್ಲಿ ಒಂದು 30 ವರ್ಷದಿಂದ ಒಡನಾಡಿಯಾಗಿ, ಅವ್ರ PA ಆಗಿ, ಅವ್ರಿಗೆ ಆತ್ಮೀಯನಾಗಿ, ಅವರ ಮಗನಾಗಿ ಎಲ್ಲ ಕೆಲಸ ಮಾಡಿಕೊಂಡು ಅವ್ರಿಗೆ ಬರ್ತಾಯಿದ್ದೀನಿ. ಅಪರೂಪದಲ್ಲಿ ಅಪರೂಪದವಾದ ರತ್ನ ಅವರು. ನಾನು ನೋಡ್ದಂಗೆ ಅವರು, ನಾನು 30 ವರ್ಷದಿಂದ ನೋಡ್ತಾ ಇದ್ದೀನಿ, ಯಾವುದೇ ಒಂದು ಈಗೋ ಅಥವಾ ಇನ್ನೊಂದು ಕೋಪ ಮಾಡ್ಕೊಳ್ಳೋದು ಅದು ಯಾವ ರೀತಿಗೂ ಅವ್ರಿಗಿಲ್ಲ. ಈಗ ಈ ವರ್ಷದಲ್ಲಿ ಯಾರನ್ನೂ ಬರ್ತ್ಡೇ ಮಾಡ್ಕೋಬಾರ್ದು, ನೆಕ್ಸ್ಟ್ ಇಯರ್ಗೆ ನನಗೆ 75 ಆಗುತ್ತೆ, ಆವಾಗ ಬೇಕಾದರೆ ಒಳ್ಳೆ ರೀತಿಯಲ್ಲೇ ಮಾಡುವ ಅಂತೇಳಿ ಈ ಸಾರಿ ಸಾಹೇಬರು ಡಿಸೈಡ್ ಮಾಡಿ ಇದನ್ನು ಮಾಡಬಾರ್ದು ಅಂತೇಳಿ ಇದು ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಸಾರಿ ಅವರು ದೇವ್ರ ಸನ್ನಿಧಿಗೆ ಹೋಗಿ ಬರ್ತ್ಡೇ ಆಚರಿಸ್ಕೊಳ್ತಾ ಇದ್ದಾರೆ. ಅವರು ಯಾವಾಗೂ ಕೊಡುಗೆ ದಾನಿ ಇದ್ದಂಗೆ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಜೈಕಾಂತ್ ತಂಡ ಅವರ ಏನು ಅವರ ಟೀಮ್ ಮೇಟ್ಗಳು ಏನಿದ್ದಾರೆ ಅವರೆಲ್ಲ ಒಂದು ಈ ಇದನ್ನು ಮಾಡಬೇಕು ಅಂತ ಆಯೋಜನೆ ಮಾಡಿದ್ದಾರೆ. ಇದರಿಂದ ಸಾಹೇಬ್ರಿಗೆ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ.
ಸರ್, ಸಮಾಜ ಸೇವೆ ಮತ್ತು ಸಮಾಜ ಜನತೆಗೆ ಏನು ಹೇಳ್ತೀರಾ ಸರ್ ಪರಮೇಶ್ವರ್ ಸರ್ ಬಗ್ಗೆ?
ಸಮಾಜ ಸೇವೆ ಅವರು ರಾಜಕೀಯಕ್ಕೆ ಬರೋ ಮೊದಲಿಂದನೂ ಮಾಡ್ಕೊ ಬರ್ತಾಯಿದ್ರು. ರಾಜಕೀಯಕ್ಕೆ ಬಂದು ಈಗ ಒಂದು 35 ವರ್ಷ ಆಯ್ತಾ ಬಂತು. 35 ವರ್ಷದಿಂದನೂ ಸಮಾಜ ಸೇವೆ ಮಾಡ್ತಾ ಇದ್ದಾನೆ. ದೀನದಲಿತರಿಗೆ, ಬಡವರಿಗೆ ಅವ್ರಿಗೆ ಏನು ಬೇಕೋ ಸಹಾಯ ಮಾಡ್ತಾನೆ ಇದ್ದಾರೆ. ಅವ್ರ ಶಿಕ್ಷಣ ಸಂಸ್ಥೆಯಲ್ಲಿ ಉಚಿತವಾದ ಶಿಕ್ಷಣನೂ ಕೊಡಿಸ್ತಾ ಇದ್ದಾರೆ. ಅವರಿಗೆ ಇವರು ತುಂಬ ಕಷ್ಟದಲ್ಲಿದ್ದಾರೆ ಅನ್ನೋದಕ್ಕೆ ಫ್ರೀನೂ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಹೆಚ್ಚಿನ ರೀತಿಯಲ್ಲಿ ಆಮೇಲೆ ಅವ್ರಿಗೆ ಇನ್ನೊಂದು ಏನಂತ ಅಂದರೆ ಹಿಂದುಳಿದ ಮತ್ತು ದೀನದಲಿತರು, ದಲಿತರು ಏನಿದ್ದಾರೆ ಅವರು ಶಿಕ್ಷಣದಲ್ಲಿ ಮುಂದೆ ಬರಬೇಕು, ಮುಂದೆ ಬಂದರೆ ಸಮಾಜಕ್ಕೆ ಒಂದು ಕೊಡುಗೆ ಕೊಡ್ತಾರೆ ಅನ್ನೋದು ಒಂದು ಅಭಿಪ್ರಾಯ ಅವರು ಮನಸ್ಸಿನಲ್ಲಿದೆ. ಇದನ್ನು ಅಳವಡಿಸ್ಕೊಂಡು ಅವರು ಮುಂದೆ ಹೋಗ್ತಾ ಇದ್ದಾರೆ. ನಾವು ಅದೇ ರೀತಿಯಲ್ಲಿ ಅವರು ಇದನ್ನು ಅಳವಡಿಸ್ಕೊಂಡು ನಾವು ಮುಂದೆ ಹೋಗ್ತೀವಿ.
ನಮ್ಮ ಸಾಹೇಬರು ಈ ಒಂದು ತಿಂಗಳಲ್ಲೇ ಬಂದು ಮೊದಲನೇದಾಗಿ ಭಗವಾನ್ ಬುದ್ಧರು ಮತ್ತು ಬಾಬಾ ಸಾಹೇಬರು ಮತ್ತು ಎಲ್ಲ ದೈವಶಕ್ತಿ ಅವ್ರ ಮೇಲೆ ಇರಲಿ, ಮುಂದಿನ ದಿನಕ್ಕೆ ನಮ್ಮ ಪರಮೇಶ್ವರ್ ಸಾಹೇಬ್ರಿಗೆ ಉನ್ನತವಾದಂಥ ಸ್ಥಾನ ಸಿಗಲಿ ಅಂತ ನಾವು ಸಂವಿಧಾನ ಬಳಗದ ಪರವಾಗಿ, ರಾಜ್ಯದ ಎಲ್ಲ ಜನಾಂಗದ ಪರವಾಗಿ, ಸಮುದಾಯದ ಪರವಾಗಿ ಮೊದಲನೇದಾಗಿ ನಾವು ದೇವರಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಅವ್ರಿಗೆ ಆಯುಷ್ ಆರೋಗ್ಯ ಕರುಣಿಸಲಿ, ಸಿರಿ ಸಂಪತ್ತು ಅಧಿಕಾರ ದೊರಕಲಿ ಅಂತ ನಾವು ಭಗವಾನ್ ಬುದ್ಧರಲ್ಲಿ ಬೇಡ್ಕೊಳ್ತಾ, ಇವತ್ತು ಅವರು ಬಡವರ ಪ್ರೇಮಿ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಬಡವರ ಪ್ರೇಮಿ. ಹಾಗಾಗಿ ನಾವು ಈ ವ್ಯಾಪ್ತಿನಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರಿಗೆ ಹೊಸದಾಗಿ ನೂತನವಾದ ಹೊಸ ಬಟ್ಟೆಗಳು ಮತ್ತು ಸಿಹಿ ವಿತರಣೆ ಮಾಡಿದ್ರು. ಅವರ ಹೆಸರಿನಲ್ಲಿ, ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಅವರ ಆಪ್ತ ಸಹಾಯಕರಾದಂಥ ಕೇಶವಣ್ಣವ್ರ ಕೈಲಿ ನಾವು ಕೇಕ್ನ ಕಟ್ ಮಾಡಿಸಿ, ಅವರೇ ಕಟ್ ಮಾಡಿದ್ರು ಅನ್ನುವಂಥ ಸಂತೋಷದಲ್ಲಿ ಇವತ್ತು ನಾವೆಲ್ಲರೂ ಇದು ಮಾಡಿ ಸಂತೋಷವಾಗಿ ಹೋಗಿದ್ದೇವೆ. ಇದಾದ ನಂತರದಲ್ಲಿ ಅಲ್ಲಿ ಒಂದು ಅನಾಥ ಮಕ್ಕಳ ಆಶ್ರಮ ಇದೆ, ಮಾತೃಶ್ರೀ ಮನೋವಿಕಾಸ ಅಂತೇಳಿ.
ಮಾತೃಶ್ರೀ ಮನೋವಿಕಾಸ
ಅಲ್ಲಿ ಅನಾಥ ಮಕ್ಕಳನ್ನ ತಗೊಬಂದು ಒಂದು 100-150 ಜನ ಮಕ್ಕಳಿದ್ದಾರೆ ಅಲ್ಲಿ.
ಶೇಷಾದ್ರಿಪುರಂ.
ಅವ್ರಿಗೆಲ್ಲ ಸಾಹೇಬ್ರ ಹೆಸರಲ್ಲಿ ಮಧ್ಯಾಹ್ನ ಈಗ ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ಅವ್ರಿಗೆ ಒಬ್ಬಟ್ಟು, ಸಿಹಿ ಊಟ ಹಂಚಿ, ಅವ್ರಿಗೆಲ್ಲ ಮಕ್ಕಳಿಗೆ ಬೆಡ್ಶೀಟ್ಗಳನ್ನ ಚಳಿಗಾಲ ಅಂತೇಳಿ ಸಾಹೇಬ್ರ ಹೆಸರಲ್ಲಿ ಬೆಡ್ಶೀಟ್ಗಳು ಕೊಡಿಸಿ, ಇನ್ನೂ ಸರ್ಕಾರಿ ಆಸ್ಪತ್ರೆ ರಾಜ್ಯ ವ್ಯಾಪ್ತಿನಲ್ಲಿ ನಮ್ಮ ಸಂವಿಧಾನ ಬಳಗದ ವತಿಯಿಂದ ದೇವಸ್ಥಾನಗಳಲ್ಲಿ ಪೂಜೆ, ಅವರ ಹೆಸರಲ್ಲಿ ಅಭಿಷೇಕ, ಅರ್ಚನೆ ಮಾಡಿಸಿ, ಈ ಎಲ್ಲ ಸರ್ಕಾರಿ ಆಸ್ಪತ್ರೆ, ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ಬಾಬಾ ಸಾಹೇಬರ ಅನುಯಾಯಿಗಳು ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಆಸ್ಪತ್ರೆಗಳು ಮತ್ತು ಅನಾಥಾಶ್ರಮಗಳು, ವೃದ್ಧಾಶ್ರಮಗಳಲ್ಲಿ ಹಣ್ಣು ಹಂಪಲ ವಿತರಣೆ ಮಾಡ್ತಾ ಇದ್ದೀವಿ. ಬರು ಸರಿಗೆ 75ನೇ ವರ್ಷಕ್ಕೆ ಸಾಹೇಬರ ಒಂದು ಅನುಮತಿ ದೊರಕಲಿ ಅಂತ ನಾವು ಕೇಳ್ತೀವಿ. ಕೇಶವಣ್ಣವರು ಆದಿಯಾಗಿ ಇಡೀ ರಾಜ್ಯದಲ್ಲಿ ಪರಮೇಶ್ವರ್ ಪಡೆನ ಸೃಷ್ಟಿ ಮಾಡಿ ನಾವು 75ನೇ ವರ್ಷದನ್ನ ಭಾಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಸಾಹೇಬ್ರಿಗೆ ನಾವು ಮನವಿ ಮಾಡ್ಕೊಳ್ತೀವಿ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ, ಇಡೀ ರಾಜ್ಯದ ಜನ ದಸರಾ ಆಚರಣೆ ಮಾಡ್ದಂಗೆ 75ನೇ ವರ್ಷದ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀವಿ.
ಹಣ್ಣು ಹಂಪಲುಗಳನ್ನು ಹಂಚಿ ಒಂದು ಅರ್ಥಪೂರ್ವಕವಾಗಿ ಒಂದು ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದಾರೆ. ಅವರಿಗೆ ದೇವರು ತಮ್ಮ ಎಲ್ಲ ಇಚ್ಛೆಗಳನ್ನು ಹಾಗೂ ಇಷ್ಟಗಳನ್ನು ಅವರಿಗೆ ನೀಡಲಿ ಅಂತ ಈ ಮಕ್ಕಳ ಪರವಾಗಿ, ನಾನು ಸಂಸ್ಥೆಯ ಪರವಾಗಿ ಆಶಿಸುತ್ತೇನೆ.
ಸಂವಿಧಾನ ಬಳಗ.
ಶ್ರೀಯುತ ಜೈಕಾಂತ್ ಅವರು ಅವರ ಸಂವಿಧಾನದ ಬಳಗದ ಪರವಾಗಿ ಅವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ.
ಕಾರ್ಯಕ್ರಮ.